Welcome to my channel. ಯಜಮಾನ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮನೆಯವರೆಲ್ಲ ಹಾಲ್ ಅಲ್ಲಿ ಸೇರಿರ್ತಾರೆ. ಅದ್ಭುತವಾಗಿ ಡ್ಯಾನ್ಸ್ ಮಾಡಿ ನೀವು ಮನೆಯವ್ರ ಮನ್ಸೆಲ್ಲ ಸೂರೆಗೊಳಿಸ್ತೀರಾ ಅಂತ ನೋಡೋಣ. ಈಗ ಟಾಸ್ಕ್ ನ ಶುರು ಮಾಡೋಣ ಅಂತ ಗಣಪ ಹೇಳ್ತಾರೆ. ಟಾಸ್ಕ್ ಎಲ್ಲ ಅರ್ಥ ಆಯ್ತಲ್ವಾ ಅಂತ ಗಣಪ ಹೇಳ್ತಿದ್ರೆ, ಟಾಸ್ಕ್ ಅರ್ಥ ಆಯ್ತು ದೊಡ್ಡ ಮಾವ ಅಂತ ಅನಿತಾ ಹೇಳ್ತಿರೆ. ನನ್ಗೂ ಕೂಡ ಅರ್ಥ ಆಯ್ತು ದೊಡ್ಡ ಮಾವ ಅಂತ ಈ ಕಡೆ ಝಾನ್ಸಿನೂ ಹೇಳ್ತಾರೆ. ಇವಾಗ ಎಲ್ರು ಕೂತ್ಕೊಂಡು ಇವ್ ಡ್ಯಾನ್ಸ್ ನ ಎಂಜಾಯ್ ಮಾಡ್ತಾ ಮನ್ಸಲ್ಲೇ ಪಾಯಿಂಟ್ ನ ಹಾಕೋಬೇಕು, ಎಲ್ರು ಪ್ರಾಮಾಣಿಕವಾಗಿ ಜಡ್ಜ್ ಮಾಡ್ಬೇಕು ಅಂತ ಇಲ್ಲಿ ಗಣಪ ಹೇಳ್ತಿದೆ. ಇನ್ನೊಂದ್ ಕಡೆ ತರುಣ ಹಾಗೂ ಸಂಗೀತ ಮಾತಾಡ್ಕೋತಿರ್ತಾರೆ. ಹೇಳೋರು ಮಾತ್ ಮೇಲೆ ನಿಲ್ಲಲ್ವಲ್ಲ ಸಂಗೀತ ಅಂತ ತರುಣ ಹೇಳ್ತಾರೆ. ನಿಲ್ಲಕ್ಕಾಗಲ್ಲ ಅಂತ ಅಲ್ವಾ ದೊಡ್ಡಪ್ಪ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಹೇಳ್ತಾ ಇರೋದು. ಸಂಗೀತ ತರುಣ ಜೊತೆ ಮಾತಾಡ್ತಾ ತಮಾಷೆ ಮಾಡ್ತಿರ್ತಾರೆ. ಇಬ್ರು ರೆಡಿನಾ ಅಂತ ಗಣಪ ಅನಿತಾ ಹಾಗೂ ಝಾನ್ಸಿನ ಕೇಳ್ತಾರೆ. ದೊಡ್ಡ ಮಾವ ಅಂತ ಇಬ್ರು ಹೇಳ್ತಾರೆ. ಹೌದಾ ಸರಿ ಆಯ್ತು, ಯಾರ್ ಮೊದ್ಲು ನಿಮ್ಮಿಬ್ರಲ್ಲಿ ಅಂತ ಗಣಪ ಕೇಳ್ತಾರೆ. ನಾನೇ ಮೊದ್ಲು ಡ್ಯಾನ್ಸ್ ಮಾಡ್ತೀನಿ ದೊಡ್ಡ ಮಾವ, ಯಾಕೆಂದ್ರೆ ಯಾಕೆಂದ್ರೆ ಯಾವಾಗ್ಲೂ ನಾನೇ ಫಸ್ಟ್ ಆಗಿರೋದಕ್ಕೆ ಇಷ್ಟಪಡ್ತೀನಿ ಅಂತ ಝಾನ್ಸಿ ಹೇಳ್ತಾರೆ. ಫಸ್ಟ್ ಯಾರು ಶುರು ಮಾಡ್ತಾರೆ ಅನ್ನೋದು ಮುಖ್ಯ ಅಲ್ಲ, ಲಾಸ್ಟ್ ಅಲ್ಲಿ ಯಾರು ಫಿನಿಶ್ ಮಾಡ್ತಾರೆ ಅನ್ನೋದು ಮುಖ್ಯ ಅಲ್ವಾ ದೊಡ್ಡ ಮಾವ ಅಂತ ಅನಿತಾ ಹೇಳ್ತಿದೆ. ಹೌದಮ್ಮ, ನಿನ್ ಮಾತು ನೂರಕ್ ನೂರು ಸತ್ಯ, ಎಲ್ರು ಪೊಸಿಷನ್ ತಗೊಳ್ಳಿ ಅಂತ ಗಣಪ ಹೇಳ್ತಿದೆ. ಇಲ್ಲಿ ಗಣಪ, ಲಲಿತಾ ಹಾಗೂ ಮಂಜುಳಾ, ಪಲ್ಲವಿ ಚೇರ್ ಮೇಲೆ ಕೂತ್ಕೋತಾರೆ. ಸ್ಟಾರ್ಟ್ ಮ್ಯೂಸಿಕ್ ಅಂತ ಗಣಪ ಹೇಳ್ತಾರೆ. ಹಾಗೆ ಇಲ್ಲಿ ಮೊದ್ಲಿಗೆ ರಾಘು ಹಾಗೂ ಝಾನ್ಸಿ ಡ್ಯಾನ್ಸ್ ಮಾಡಕ್ಕೆ ಶುರು ಮಾಡ್ತಾರೆ. ಅದನ್ನ ನೋಡಿ ಅನಿತಾ ಅಂತೂ ಫುಲ್ ಹೊಟ್ಟೆ ಹೊರ್ಕೋತಿರ್ತಾರೆ. ಝಾನ್ಸಿನ ತಳ್ಳಿ ಇಲ್ಲಿ ಅನಿತಾ ಮಧ್ಯ ಬರ್ತಾರೆ ರಾಘು ಜೊತೆ ಡ್ಯಾನ್ಸ್ ಮಾಡಕ್ಕೆ. ಹಾಗೆ ಇಲ್ಲಿ ಝಾನ್ಸಿ ಅನಿತಾ ಹಾಗೂ ರಾಘು ಡ್ಯಾನ್ಸ್ ನೋಡಿ ಝಾನ್ಸಿ ಹೊಟ್ಟೆ ಹೊರ್ಕೋತಿ ಝಾನ್ಸಿ ರಾಘು ಜೊತೆ ಡ್ಯಾನ್ಸ್ ಮಾಡ್ತಿರ್ತಾರೆ. ಆಮೇಲೆ ಇಲ್ಲಿ ಅನಿತಾ ರಾಘುನ ಕಳಿಸ್ಬಿಡ್ತಾರೆ. ಕೊನೆಗೆ ಝಾನ್ಸಿ ಹಾಗೂ ಅನಿತಾ ಒಬ್ರು ಇಂತ ಒಬ್ರು ಕಮ್ಮಿ ಇಲ್ಲ ಅಂತ ಹೇಳಿ ಇಬ್ರು ಡ್ಯಾನ್ಸ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಇಲ್ಲಿ ಏನ್ರಿ ಇದು, ಝಾನ್ಸಿ ನೋಡಿದ್ರೆ ಅಷ್ಟ್ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾಳಲ್ಲ, ನನ್ಗೆ ಅನಿತಾ ರಿಯಾಕ್ಷನ್ ನೋಡ್ತಿದ್ದೆ ಅವ್ಳು ಸೋಲೋದು ಗ್ಯಾರಂಟಿ ಅಂತ ಲಲಿತಾ ಗಣಪಾಗೆ ಹೇಳ್ತಾರೆ. ಆ ಕಡೆ ತರುಣ ಹೇಳ್ತಾರೆ, ಝಾನ್ಸಿ ಇಷ್ಟ್ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ ಅಂದ್ರೆ ಪಕ್ಕ ಗೆಲ್ಲೋದು ಝಾನ್ಸಿನೇ ಅಲ್ವಾ ಅಂತ ತರುಣ ಸಂಗೀತಂಗೆ ಹೇಳ್ತಾರೆ. ನಿಯತ್ತಾಗಿ ನೋಡೋದಾದ್ರೆ ಗೆಲ್ಲೋದು ಝಾನ್ಸಿ ಅದಕ್ಕೇನೆ. ಇಲ್ಲಿ ನಿಯತೆ ಮಾರಾಟ ಆಗೋಗಿದೆ, ನಾ ಸೋಲಿಸ್ಬೇಕು ಅಂತಾನೆ ಬೇರೆ ಸ್ಕೆಚ್ ರೆಡಿ ಆಗಿದೆ ಅಂತ ಸಂಗೀತ ತರುಣಗೆ ಹೇಳ್ತಾರೆ. ಗೆಲುವು ಅನ್ನೋದು ಶ್ರಮದ ಗುರಿಯಾಗಿರ್ಬೇಕೇ ಹೊರತು ಬೇರೆಯವರಿಂದ ಸಿಗದಲ್ಲ ಅಂತ ತರುಣ ಹೇಳ್ತಾರೆ. ಎಲ್ರು ಝಾನ್ಸಿ ಮಾಡ್ತಿರೋ ಡ್ಯಾನ್ಸ್ ನೋಡಿ ಮನೆಯವರಿಗೆಲ್ಲ ಭಯ ಶುರು ಆಗುತ್ತೆ, ಎಲ್ಲಿ ಝಾನ್ಸಿನೇ ಗೆದ್ಬಿಡ್ತಾರೆ ಅಂತ. ಆ ಕಡೆ ಪ್ರಣವ್ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಅಲ್ಲ ಮಾಮ್, ನಾವ್ ನೆಗೆಟಿವ್ ಪಾಸಿಟಿವ್ ಎಲ್ಲ ಯೋಚನೆ ಮಾಡ್ಬೇಕಲ್ವಾ ಅಂತ ಪ್ರಣವ್ ಹೇಳ್ತಿರ್ತಾರೆ. ಹಾಗಲ್ಲ ಪ್ರಣವ್, ನೀನು ತಲೆ ಕೆಡ್ಸ್ಕೋಬೇಡ, ಅದಕ್ಕೇನೆ ನಾನು ಅನಿತಾನೋ ಬ್ರಹ್ಮಾಸ್ತ್ರನ ಬಿಟ್ಟಿದ್ದೀನಿ, ಆ ರಾಘವೇಂದ್ರ ಮತ್ತೆ ಝಾನ್ಸಿನ ದೂರ ಮಾಡೇ ಮಾಡ್ತಾರೆ ಅಂತ ಇಲ್ಲಿ ಹೇಳ್ತಾರೆ. ಸರಿ ಆಯ್ತು, ಈಗ ನಿಮ್ ಪ್ರಕಾರ ಅನಿತಾ ಕೊಡಿಸ್ತಾಳೆ ಅಂತಾನೆ ಅನ್ಕೊಳ್ಳಿ, ಝಾನ್ಸಿ ನಮ್ಮ ಮನೆಗ್ ಬರ್ತಾಳೆ ಅಂತ ಅನ್ಕೊಳ್ಳಿ ಅಂತ ಇಲ್ಲಿ ನಾಗಾರ್ಜುನ್ ಹೇಳ್ತಿರ್ತಾರೆ. ಬಂದ್ಮೇಲೆ ನಮ್ ಪ್ರಣವ್ ಜೊತೆ ಮದ್ವೆ ಮಾಡಿಸ್ತೀನಿ ಅಂತ ಇಲ್ಲಿ ತುಳಸಿ ಹೇಳ್ತಾರೆ. ಅದ್ ಹೇಗೆ ಐತಿಯಾ ಝಾನ್ಸಿ ಇದಕ್ಕೆ ಒಪ್ಕೋತಾಳೆ ಅಂತ ಹೇಗೆ ಐತಿಯಾ ಅಂತ ನಾಗಾರ್ಜುನ್ ಪ್ರಶ್ನೆ ಮಾಡ್ತಾರೆ. ನೋಡು ನಾಗಾರ್ಜುನ್, ಇದೇ ಬೇಡ ಅನ್ನೋದು, ನೆಗೆಟಿವ್ ಆಗಿ ಏನು ಹೇಳ್ಬೇಡ ಅಂತ ಇಲ್ಲಿ ತುಳಸಿ ಹೇಳ್ತಾರೆ. ಅಲ್ಲ ಮಾಮ್, ಡ್ಯಾಡ್ ಹೇಳ್ತಿರೋದು ಸರಿಯಾಗಿದೆ, ಝಾನ್ಸಿ ಏನಾರು ನನ್ನನ್ನ ಮದ್ವೆ ಆಗೋದಕ್ಕೆ ಒಪ್ಕೊಂಡಿಲ್ಲ ಅಂದ್ರೆ ಏನ್ ಮಾಡೋದು ಅಂತ ಪ್ರಣವ್ ಪ್ರಶ್ನೆ ಮಾಡ್ತಾರೆ. ನೋಡು ತುಳಸಿ, ಪ್ರಣವ್ ನೀನು ಮಾತ್ರ ಅಲ್ಲ, ನನ್ಗೂ ಮಗನೇ, ಅವನ ಭವಿಷ್ಯದ ಬಗ್ಗೆ ನನ್ಗೂ ಕೂಡ ಯೋಚನೆ ಇದೆ ಅಂತ ನಾಗಾರ್ಜುನ್ ಹೇಳ್ತಾರೆ. Thanks Nagarjun, ನೀನು ಇಂಥ ಡೌಟ್ ಹೇಳಿದಕ್ಕೆ ಒಳ್ಳೇದಾಯ್ತು, ನೀನು ಪ್ಲಾನ್ ಏ ಹೇಳ್ತಾ ಇದ್ದ ಪ್ಲಾನ್ ಯಾವ ತರ ಎಕ್ಸಿಕ್ಯೂಟ್ ಮಾಡೋದು ಅಂತ ನಾನ್ ಥಿಂಕ್ ಮಾಡ್ತೀನಿ ಅಂತ ಹೇಳಿ ತುಳಸಿ ಅಲ್ಲಿಂದ ಹೊರಟೋಗ್ತಾರೆ. ಆ ಕಡೆ ಅನಿತಾ ಝಾನ್ಸಿ ಡ್ಯಾನ್ಸ್ ಮಾಡ್ತಾನೆ ಇರ್ತಾರೆ. ಇಲ್ಲಿ ಮಂಜುಳಾಗೆ ಡೌಟ್ ಶುರು ಆಗುತ್ತೆ. ಬಾಬಾ ಯಾಕೋ ಅನಿತಾ ಸೋತೋಗ್ತಾಳೆ ಅಂತ ಅನ್ಸ್ತಿದೆ, ಯಾಕೆಂದ್ರೆ ಝಾನ್ಸಿ ಡ್ಯಾನ್ಸ್ ನ ನಿಲ್ಸ್ತಾನೆ ಇಲ್ವಲ್ಲ ಅಂತ ಮಂಜುಳಾ ಗಣಪಗೆ ಕೇಳ್ತಾ, ಅನಿತಾನ ಸೋಲಕ್ಕೆ ಬಿಡಲ್ಲ ನಾನು, ಇದು ಮಾತಲ್ಲ ಘೋಷಣೆ. ಅನಿತಾನ ಗೆಲ್ಸ್ಬೇಕು ಅನ್ನೋದು ನಮ್ಮ ನಿರ್ಧಾರ ಅಲ್ಲ, ನಮ್ಮ ಧರ್ಮ ಅಂತ ಗಣಪ ಹೇಳ್ತಾರೆ. ಈ ತರ ಪ್ರಾಬ್ಲಮ್ ಆಗುತ್ತೆ ಅಂತಾನೆ ನನ್ನ ಹತ್ರ ಬ್ರಹ್ಮಾಸ್ತ್ರ ಇಟ್ಕೊಂಡಿದೀನಿ ಅಂತ ಹೇಳಿ ಗಣಪ ತಮ್ಮ ಪಾಕೆಟ್ ಅಲ್ಲಿ ಇದ್ದಂತ ಗೋಲಿಗಳನ್ನ ಮಂಜುಳಾಗೆ ತೋರಿಸ್ತಾರೆ. ಆ ಕಡೆ ಝಾನ್ಸಿ ಮತ್ತೆ ಅನಿತಾ ಡ್ಯಾನ್ಸ್ ನ ಮಾಡ್ತಾನೆ ಇರ್ತಾರೆ. ಇಲ್ಲಿ ಅನಿತಾಗಂತೂ ಝಾನ್ಸಿ ಡ್ಯಾನ್ಸ್ ನೋಡಿ ತುಂಬಾ ಸುಸ್ತಾಗಿರ್ತಿರುತ್ತೆ. ಹಾಗೆ ಝಾನ್ಸಿ ಡ್ಯಾನ್ಸ್ ಮಾಡ್ತಾ ಸ್ವಲ್ಪ ಮುಂದೆ ಇರ್ತಾರೆ, ಅಂದ್ರೆ ಅನಿತಾ ಮುಂದೆ. ಅದೇ ಸಮಯ ನೋಡ್ಕೊಂಡು ಇಲ್ಲಿ ಗಣಪ ಅವರು ಬೇಕು ಅಂತ ಗೋಲಿನ ಎಸಿತಾರೆ. ಇಲ್ಲಿ ಝಾನ್ಸಿ ಆ ಗೋಲಿನ ಎಸೆಯೋದನ್ನ ನೋಡ್ತಾರೆ. ಹಾಗೆ ಝಾನ್ಸಿ ಅನಿತಾ ಹಿಂದೆ ಹೊರಟೋಗ್ತಾರೆ. ಆಮೇಲೆ ಅನಿತಾ ಆ ಗೋಲಿ ಮೇಲೆ ಕಾಲಿಡ್ತಾರೆ. ಹಾಗೆ ಕೆಳಗಡೆ ಜಾರಿ ಬಿದ್ದು ಅಯ್ಯೋ ಅಮ್ಮ ಅಂತ ಹೇಳಿ ಅನಿತಾ ಕೂಗಾಡ್ತಿರ್ತಾರೆ. ಹಾಗೆ ಇಲ್ಲಿ ಝಾನ್ಸಿ ಬೇಕು ಅಂತ ಅನಿತಾ ನೋಡಿ ಡ್ಯಾನ್ಸ್ ಮಾಡ್ತಿರ್ತಾರೆ ಹೊಟ್ಟೆ ಉರ್ಸಕ್ಕೆ. ಅನಿತಾ ಬಿದ್ದಿರ ನೋಡಿ ಶಾಕ್ ಆಗ್ತಿದ್ರೆ ಇಲ್ಲಿ ಸಂಗೀತ ಹಂಗಂತೂ ತುಂಬಾ ಖುಷಿ ಆಗುತ್ತೆ. ಅದಕ್ಕೆ ಗೆದ್ರು ಝಾನ್ಸಿ ಅದಕ್ಕೆ ಗೆದ್ರು ಅಂತ ಹೇಳಿ ಸಂಗೀತ ಖುಷಿಯಿಂದ ಚಪಾಳೆ ಹೊಡಿತಿರ್ತಾರೆ. ನೋ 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 ನೋ, ಇಲ್ಲಿ ಅಂಪೈರ್ ನಾನು, ಯಾರ್ ಗೆದ್ರು ಯಾರ್ ಸೋತ್ರು ಅಂತ ತೀರ್ಪು ಕೊಡ್ಬೇಕಾದವ್ರು ನಾನಲ್ವಾ ಗಣಪ ಹೇಳ್ತಿದ್ರೆ ಇಲ್ಲಿ ಝಾನ್ಸಿಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಅಲ್ಲಮ್ಮ ಹಿಂದೆ ಮುಂದೆ ನೋಡ್ದೆ ಹೀಗೆ ಹೇಳ್ತಿದ್ಯಲ್ಲ, ಜಜ್ಮೆಂಟ್ ಕೊಡಕ್ಕೂ ಸ್ವಲ್ಪನಾದ್ರೂ ಮ್ಯೂಸಿಕ್ ಟೇಸ್ಟ್ ಇರ್ಬೇಕು, ಆ ಮ್ಯೂಸಿಕ್ ಬಗ್ಗೆ ನಿಂಗೆ ಏನು ಗೊತ್ತಿಲ್ಲ ಅಂತ ಗಣಪ ಸಂಗೀತಗೆ ಬೈತಾರೆ. ಅಲ್ಲ ದೊಡ್ಡಪ್ಪ, ಬಿದ್ಮೇಲೂ ಕೂಡ ಝಾನ್ಸಿ ಅದಕ್ಕೆ ಡ್ಯಾನ್ಸ್ ಮಾಡ್ತಾನೆ ಇದ್ರಲ್ವಾ, ಅಂದ್ಮೇಲೆ ಝಾನ್ಸಿ ಅದಕ್ಕೆ ಅಲ್ವಾ ಗೆಲ್ಲದು ಅಂತ ಸಂಗೀತ ಹೇಳ್ತಾರೆ. ಅನಿತಾ ಬಿದ್ಲು ಅಂತ ಯಾರು ಹೇಳಿದ್ದು ಅಂತ ಗಣಪ ಹೇಳ್ತಿದ್ರೆ ಯಾರು ಏನ್ ಹೇಳ್ಬೇಕು, ಎಲ್ರು ಕಣ್ಗೂ ಕಾಣಿಸ್ತಾ ಇದೆಯಲ್ಲ ಅಂತ ಸಂಗೀತ ಹೇಳ್ತಾರೆ. ಸ್ಟೆಪ್ ಈ ಡ್ಯಾನ್ಸ್ಗೆ ಫಿನಿಶಿಂಗ್ ಟಚ್ ಕೊಡೋದು ಅಂದ್ರೆ ಹೀಗೇನೆ. ವಾವ್, ಎಷ್ಟು ಅದ್ಭುತವಾಗಿ ಫಿನಿಶಿಂಗ್ ಮಾಡ್ದೆ ಅನಿತಾ, ಬ್ಯೂಟಿಫುಲ್. ಲಾಸ್ಟ್ ಅಲ್ಲಿ ಮಲ್ಕೊಂಡು ಅಂತ ಹೇಳಿ ಇಲ್ಲಿ ಗಣಪ ಅನಿತಾ ತರ ಬಿದ್ದು ತೋರಿಸ್ತಿರ್ತಾರೆ. ಅಯ್ಯೋ ಅಮ್ಮ ಅಂತ ಸ್ಟೆಪ್ ಆಗ್ತೆ ನೋಡು, ಅದಂತೂ ಸೂಪರ್ ಕಣಮ್ಮ, ಸೂಪರ್. ಸ್ಟೆಪ್ ಮಾಡಿ ಅಂತ ಇಂತೂ ಗೆದ್ಬಿಟ್ಟೆ. ಈ ಸ್ಟೆಪ್ಸ್ ಏನಾದ್ರು ಸಿನಿಮಾದವ್ರು ನೋಡಿದ್ರೆ ಅಷ್ಟೇ ಕತೆ ಅಂತ ಗಣಪ ಹೇಳ್ತಿರ್ತಾರೆ. ಆಗ ಝಾನ್ಸಿಗಂತೂ ಗಣಪ ಮೇಲೆ ತುಂಬಾ ಕೋಪ ಬರ್ತಿರುತ್ತೆ. ಆ ಅಯ್ಯೋ ಅಮ್ಮ ಅಂತ ಅನಿತಾ ಸಂಕಟ ಪಡ್ತಿರ್ತಾರೆ. ದೊಡ್ಡಪ್ಪ ನೋಡಿ ಅಲ್ಲಿ ಅವ್ರು ನೋವಿಂದ ಅಯ್ಯೋ ಅಮ್ಮ ಅಪ್ಪ ಅಂತ ಹೇಳ್ತಾ ಇರೋದು ಅಂತ ಸಂಗೀತ ಹೇಳ್ತೀರೆ. ಅಯ್ಯೋ ಅದು ನೋವಿಂದ ನಾಳ್ತಾ ಇರೋದಲ್ಲ ಸಂಗೀತ, ನಮ್ಮ ಅದೊಂದು ಶ್ರುತಿ, ಅಯ್ಯೋ ಅಮ್ಮ ಅನ್ನೋದು ಹೊಸ ರಾಗ ಅಂತ ಗಣಪ ಹೇಳ್ತಾರೆ. ಈಗೇನು ಝಾನ್ಸಿ ಅದ್ಕಿನ ಸೋಲಿಸ್ಬೇಕು ಅಷ್ಟೇ ತಾನೆ ಅಂತ ಸಂಗೀತ ಹೇಳ್ತಾರೆ. ಅಯ್ಯೋ ನಾವೇನು ಸೋಲಿಸ್ತಿಲ್ಲಮ್ಮ, ಅನಿತಾ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದಾಳೆ, ಅದಕ್ಕೆ ಅವಳನ್ನ ಕೇಳಿಸ್ತಾ ಇದೀವಿ ಅಂತ ಗಣಪ ಹೇಳ್ತಿದ್ರೆ ಸಂಗೀತಗೆ ಶಾಕ್ ಆಗುತ್ತೆ. ಪಲ್ಲವಿ ಅನಿತಾ ಎಷ್ಟು ಚೆನ್ನಾಗಿ ಸ್ಟೆಪ್ ಹಾಕಿದ್ದಾಳೆ, ಅವಳನ್ನ ಎತ್ಕೋ ಅಂತ ಇಲ್ಲಿ ಗಣಪ ಹೇಳ್ತಾರೆ. ಆಗ ಪಲ್ಲವಿ ಶಾಕ್ ಅಲ್ಲಿ ಗಣಪನೇ ನೋಡ್ತಿರ್ತಾರೆ. ಅಯ್ಯೋ ಪಲ್ಲವಿ ಏನ್ ನೋಡ್ತಿದ್ಯಾ, ಬೇಗ ಅವಳನ್ನ ಎತ್ಕೊಳಮ್ಮ, ಇಲ್ಲೇ ಇದ್ರೆ ಏನಾದ್ರು ಲಾ ಪಾಯಿಂಟ್ ಆ ಪಾಯಿಂಟ್ ನ ಕಿತ್ಕೊಬಿಟ್ಟು ಇಲ್ಲಿ ಗಣಪ ಹೇಳ್ತಿದ್ರೆ. ಆಮೇಲೆ ಪಲ್ಲವಿ, ಮಂಜುಳಾ ಹಾಗೂ ಲಲಿತಾ ಬಂದು ಅನಿತಾನ ಕರ್ಕೊಂಡು ಹೋಗ್ತಾರೆ. ಆಮೇಲೆ ಇಲ್ಲಿ ಝಾನ್ಸಿ ನಗ್ತಿರ್ತಾರೆ. ಮೋಸ ನ್ಯಾಯನ ನಾನೆಲ್ಲೂ ನೋಡಿಲ್ಲ ಅಂತ ತರುಣ ಹೇಳ್ತಾರೆ. ಅದಕ್ಕೆ ನಾನು ಹೇಳ್ತಾ ಇರೋದು ಝಾನ್ಸಿ ಮೇಡಮ್ ಸುಮ್ನೆ ವ್ಯರ್ಥ ಪ್ರಯತ್ನ ಮಾಡ್ತಿದ್ದಾರೆ ಅಂತ ರಾಘು ಹೇಳ್ತಾರೆ. ಏನಕ್ಕೆ ನೀವು ಅವರಷ್ಟೆಲ್ಲ ಮೋಸ ಮಾಡ್ತಿದ್ರೆ ನೀವು ನಗ್ತಾ ಇದ್ದೀರಲ್ಲ ಅಂತ ಸಂಗೀತ ಝಾನ್ಸಿನ ಕೇಳ್ತಾರೆ. ಮತ್ತೆ ಬೇರೆ ಏನ್ ಮಾಡ್ಲಿ ಸಂಗೀತ ಅಂತ ಇಲ್ಲಿ ಝಾನ್ಸಿ ಕೇಳ್ತಾರೆ. ಶೋದ್ಕೆ ನೀವು ನ್ಯಾಯ ಕೇಳ್ಬೇಕಾಗಿದೆ ಆಗ್ತಿದೆ ಅಂತ ಸಂಗೀತ ಹೇಳ್ತಾರೆ. ಕಲಿ ಗೆಲ್ಲೋದಕ್ಕೆ ಅವ್ರು ಬಿಡಲ್ಲ ಅಂತ ಹೇಳಿನೇ ಅವಳನ್ನ ಕೆಳಗಡೆ ಬೀಳೋ ಹಾಗೆ ಮಾಡಿದ್ದು, ನೀವೆಲ್ಲ ತಲೆ ಕೆಡ್ಸ್ಕೋಬೇಡಿ, ದೊಡ್ಡ ಮಾವ ದೊಡ್ಡತ್ತೆ ಹಾಗೂ ಮುದ್ದತ್ತೆ ಅವರೇ ಸೇರಿ ಅವಳನ್ನ ಕೆಳಗಡೆ ಬೀಳಿಸ್ಬೇಕು, ಹಾಗ್ ಮಾಡ್ತೀನಿ ನೋಡ್ತಾ ಇರಿ ಅಂತ ಹೇಳಿ ಝಾನ್ಸಿ ರೂಮ್ಗೆ ಹೋಗ್ತಾರೆ. ಪಾಪ ಸಂಗೀತ ಝಾನ್ಸಿ ಅವ್ರು ಎಷ್ಟ್ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರಲ್ವಾ, ಎಷ್ಟು ಮೋಸ ಮಾಡಿದ್ರಲ್ವಾ, ಈ ತರ ಮಾಡ್ಬಾರ್ದಾಗಿತ್ತು ಅಂತ ತರುಣ ಹೇಳ್ತಾರೆ. ಎಷ್ಟ್ ಮೋಸ ಮಾಡ್ತಾರೋ ಮಾಡ್ಕೊಳ್ಳಿ ಬಿರು ತರು, ಮನೆಗೆ ಕಲ್ ಬಿದ್ರು ಸತ್ಯದ ನೆಲಕ್ಕೆ ಬೆಳೆ ಬೆಳಕು ಚೆಲ್ಲೆ ಚೆಲ್ಲುತ್ತೆ ಅಂತ ಸಂಗೀತ ಹೇಳ್ತಾರೆ. ಝಾನ್ಸಿ ರೂಮ್ಗೆ ಪಲ್ಲವಿ ಹೋಗ್ತಾರೆ. ಯಾಕಿಷ್ಟು ಯೋಚನೆ ಮಾಡ್ತಿದ್ಯಾ ಝಾನ್ಸಿ? ನಾನು ಎಲ್ಲಾ ಟಾಸ್ಕ್ ಅಲ್ಲೂ ಆ ಅನಿತಾಗಿಂತನೂ ಚೆನ್ನಾಗ್ ಮಾಡ್ತಾ ಇದ್ದೀನಿ, ಯಾಕೆ ಇವರು ಎಲ್ಲಾ ಟಾಸ್ಕ್ ಅಲ್ಲೂ ನನ್ನನ್ನ ಸೋತೆ ಅಂತ ಹೇಳ್ತಿದಾರಲ್ಲ, ಏನಾದ್ರೂ ನಂಗೆ ಮೋಸ ಮಾಡಿರ್ಬೋದು ಅಂತ ಅನಿಸ್ತಿದ್ಯಾ ಅಂತ ಇಲ್ಲಿ ಪಲ್ಲವಿ ಹೇಳ್ತಿದೆ. ಹೌದು ಕಣೆ, ನಾವು ನಿಂಗೆ ಮೋಸನೇ ಮಾಡ್ತಾ ಇದೀವಿ, ನೀನ್ ಎಷ್ಟೇ ಚೆನ್ನಾಗಿ ಟಾಸ್ಕ್ ಮಾಡಿದ್ರು ನಾವು ಗೆಲ್ಸೋದು ನಮ್ಮ ಅನಿತಾನೆ ಅಂತ ಪಲ್ಲವಿ ಹೇಳ್ತಾರೆ. ನಿಂಗೆ ಏನ್ ಮೋಸ ಮಾಡ್ದೆ ಅಂತ ಹೇಳಿ ನನ್ ಮೇಲೆ ಇಷ್ಟೊಂದು ದ್ವೇಷ ಸಾಧಿಸ್ತಿದ್ಯಾ ಪಲ್ಲವಿ ಅಂತ ಝಾನ್ಸಿ ಕೇಳ್ತಾರೆ. ನಮ್ಗೆ ಗೊತ್ತಿದೆ ನಮ್ಮ ಅಣ್ಣನ್ ಕೈಲಿ ತಾಳಿ ಕಟ್ಸ್ಕೊಂಡು ಬಂದೆ, ನನ್ ಗಂಡನ್ ಮನೆಯಿಂದ ನನ್ ತವ್ರ ಮನೇಲಿ ಇರೋ ತರ ಮಾಡ್ದೆ, ನನ್ನ ಎದುರಾಕೊಂಡೆ ಅಲ್ವಾ, ನೋಡ್ತಾ ಇರು, ನಡೆಯೋ ಪ್ರತಿಯೊಂದ್ ಟಾಸ್ಕ್ ಅಲ್ಲೂ ಅನಿತಾನೆ ಗೆಲ್ಲಿಸ್ತೀನಿ, ನೀನ್ ಅದೇನ್ ಮಾಡ್ತೀಯೋ ನಾನು ನೋಡ್ತೀನಿ ಕಣೆ ಅಂತ ಪಲ್ಲವಿ ಹೇಳ್ತಾರೆ. ಏನ್ ತಾನೇ ಮಾಡಕ್ಕಾಗತ್ತೆ, ನೀವೆಲ್ರೂ ರಿಜೆಕ್ಟ್ ಮಾಡಿದ್ರೆ ನಾನ್ ಕೊಟ್ಟು ಮಾತು ಪ್ರಕಾರ ಮನೆ ಬಿಟ್ಟು ಹೋಗ್ಲೇಬೇಕು ಅಂತ ಇಲ್ಲಿ ಝಾನ್ಸಿ ಹೇಳ್ತಾರೆ. ಆ ದಿನ ಏನು ದೂರ ಇಲ್ಲ ಝಾನ್ಸಿ, ಆದಷ್ಟು ಬೇಗ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗ್ತಿರೋ ಅಂತ ಪಲ್ಲವಿ ಬೈದು ಹೋಗ್ತಾರೆ. ಅಲ್ಲೇ ಇದ್ದ ಸಂಗೀತ ಝಾನ್ಸಿ ಜೊತೆ ಮಾತಾಡ್ತಿರ್ತಾರೆ. ಏನಕ್ಕೆ ನೀವು ಅವ್ರು ಮಾಡ್ತಿರೋ ಅನ್ಯಾಯ ಎಲ್ಲ ನೋಡ್ಕೊಂಡು ಸುಮ್ನೆ ಇದ್ದೀರಲ್ಲ, ಪ್ರಶ್ನೆ ಮಾಡ್ಬೇಕಲ್ವಾ ಅಂತ ಸಂಗೀತ ಹೇಳ್ತಾರೆ. ನಾನು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಲ್ಲ, ಈ ವೋಟಿಂಗ್ ಮುಗಿಯೋರ್ಗು ಪಕ್ಕ ಪೊಲಿಟಿಷಿಯನ್ ಆಗಿ ಇರ್ಬೇಕು ಅಂತ ಅನ್ಕೋಬಿಟ್ಟಿದೀನಿ ಅಂತ ಝಾನ್ಸಿ ಹೇಳ್ತಾರೆ. ಏನ್ ಮಾಡಕ್ ಹೊರಟಿದ್ದೀರಾ ಅದಕ್ಕೆ ಅಂತ ಸಂಗೀತ ಹೇಳ್ತಿರ್ತಾರೆ. ಅವಳು ಟಾಸ್ಕ್ ಎಲ್ಲೋ ಕಡೆ ಗಮನ ಕೊಡ್ತೀರಿ, ನಾನು ವೋಟಿಂಗ್ ಎಲ್ಲೋ ಕಡೆ ಗಮನ ಕೊಡ್ತಿರ್ತೀನಿ, ಹಾಗೆ ನಾನೇ ಕೊನೆಗೆ ವೋಟಿಂಗ್ ಅಲ್ಲಿ ಗೆಲ್ತೀನಿ, ಅದನ್ನ ನೀನು ನೋಡ್ತೀಯ, ತಲೆ ಕೆಡ್ಸ್ಕೋಬೇಡ ಅಂತ ಹೇಳಿ ಝಾನ್ಸಿ ಅಲ್ಲಿಂದ ಹೊರಟೋಗ್ತಾರೆ. ಆಚೆ ಗಣಪ ಕೂತಿರ್ತಾರೆ. ಅಲ್ಲಿಗೆ ಲಲಿತಾ ಹೋಗ್ತಾರೆ. ಅಲ್ಲ ರೀ, ನಿಮ್ನ ಒಂದ್ ಪ್ರಶ್ನೆ ಕೇಳಲ್ಲ ಅಂತ ಲಲಿತಾ ಹೇಳ್ತೀರೆ. ಲಲಿತಾ, ನೀನು ನನ್ನ ಅರ್ಧಂಗಿ, ಅದೇನ್ ಕೇಳ್ತೀಯಾ ಕೇಳು, ಉತ್ತರ ಕೊಡಕ್ಕೆ ನಾನ್ ರೆಡಿ ಇದೀನಿ ಅಂತ ಗಣಪ ಹೇಳ್ತಾರೆ. ನೆಕ್ಸ್ಟ್ ಯಾವ ಟಾಸ್ಕ್ ಕೊಡ್ತೀರಾ ಅದ್ರ ಬಗ್ಗೆ ಹೇಳಿ ಅಂತ ಲಲಿತಾ ಹೇಳ್ತಾರೆ. ನೋಡು ಲಲಿತಾ, ಇವ್ರಿಗೆಲ್ಲ ಟಾಸ್ಕ್ ಕೊಟ್ಟು ಕೊಟ್ಟು ನಮ್ಮ ಅನಿತಾನೆ ಗೆಲ್ಬೇಕು ಆ ತರ ಮಾಡಿದೀನಿ, ಇವ್ರಿಗೆ ಟಾಸ್ಕ್ ಕೊಟ್ಟು ಕೊಟ್ಟು ನನ್ಗೆ ಸಂಕಟ ಆಗಿದೆ, ಹಾಗೆ ನಂಗೆ ತುಂಬಾ ಆಯಾಸ ಆಗಿದೆ, ನೆಕ್ಸ್ಟ್ ನನ್ ಸ್ವಾರ್ಥಕ್ಕೋಸ್ಕರ ಒಂದ್ ಟಾಸ್ಕ್ ನ ರೆಡಿ ಮಾಡ್ಕೊಂಡಿದ್ದೀನಿ. ಗಣಪ ಹೇಳ್ತೀರೆ. ಏನ್ ಟಾಸ್ಕ್ ಕೊಡಕ್ ಹೋಗ್ತಿದ್ದೀರಾ ಅಂತ ಇಲ್ಲಿ ಲಲಿತಾ ಹೇಳ್ತಾರೆ. ಹಿರಿಯರ್ ಸೇವೆ ಟಾಸ್ಕ್ ಕೊಡ್ತೀನಿ ಅಂತ ಗಣಪ ಹೇಳ್ತಾರೆ. ಇದ್ ಯಾವ ಟಾಸ್ಕ್ ಅಂತ ಲಲಿತಾ ಹೇಳ್ತಾರೆ. ಅವ್ರ ದಿನಾ ಪೂರ್ತಿ ಹಿರಿಯರ್ ಸೇವೆನ ಮಾಡ್ಕೊಂಡಿರ್ತಾರೆ. ಗಣಪ ಹೇಳ್ತಾರೆ, ರೀ ಅವ್ರ ಹತ್ರ ಏನ್ ಮಾಡ್ಸಕ್ಕಾಗುತ್ತೆ ಅಂತ ಇಲ್ಲಿ ಲಲಿತಾ ಹೇಳ್ತಾರೆ. ಶೋ ಲಲಿತಾ, ದಿನಾ ಪೂರ್ತಿ ಮೈಕೈ ಒತ್ತೋದು, ಹಾಗೆ ಊಟ ತಂದ್ಕೊಡೋದು, ನೀರ್ ತಂದ್ಕೊಡೋದು, ಎಲ್ಲಾ ತರ ಸೇವೆ ಮಾಡಿಸ್ಕೋತೀನಿ ಅಂತ ಗಣಪ ಹೇಳ್ತಾರೆ. ಅಲ್ಲ ರೀ, ನಿಮ್ ಸ್ವಾರ್ಥಕ್ಕೋಸ್ಕರ ಟಾಸ್ಕ್ ನ ಬಳಸ್ಕೋತಿದ್ದೀರಾ, ಇದು ತಪ್ಪಲ್ವಾ, ಅನ್ಯಾಯ ಅಲ್ವಾ ಅಂತ ಲಲಿತಾ ಹೇಳ್ತಾರೆ. ಬೇಕಾದ್ರೆ ಹೇಳು ಲಲಿತಾ, ನಿನ್ಗೂ ಬೇಕಾದ್ರೆ ಸೇವೆ ಮಾಡಿಸ್ತೀನಿ ಅಂತ ಗಣಪ ಹೇಳ್ತಾರೆ. ಯಾವ ಸೇವೆನೂ ಬೇಡಪ್ಪ, ಅದೇನ್ ಸೇವೆ ಮಾಡಿಸ್ಕೋತಿರೋ ನೀವೇ ಮಾಡಿಸ್ಕೊಳ್ಳಿ ಅಂತ ಲಲಿತಾ ಹೇಳ್ತಾರೆ. ಇವತ್ ಪೂರ್ತಿ ಮಹಾರಾಜನ್ ತರ ಆರ್ಡರ್ ಮಾಡೋದು, ಸೇವೆ ಮಾಡಿಸ್ಕೊಳ್ಳೋದು ಅಷ್ಟೇ ನನ್ ಕೆಲ್ಸ, ಅವ್ರಿಬ್ರು ಇವತ್ತು ಅಣ್ಗಾಯ್ ನೀರ್ಗಾಯ್ ಮಾಡ್ಬಿಡ್ತೀನಿ ಅಂತ ಗಣಪ ಹೇಳ್ತಿದ್ರೆ, ಅದೇನ್ ಸೇವೆ ಮಾಡಿಸ್ಕೋತಿರೋ ಮಾಡಿಸ್ಕೊಳ್ಳಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಹಾಗೆ ಇನ್ನೊಂದ್ ಕಡೆ ತರುಣ ಹಾಗೂ ರಾಘು ಒಂದ್ ಕಡೆ ಬಂದಿರ್ತಾರೆ. ಇಲ್ಲಿ ರಾಘು ಕೈಯಲ್ಲಿ ಜಾತಕ ಇಟ್ಕೊಂಡಿರ್ತಾರೆ. ಕಣೋ ಇದೆಲ್ಲ ಇವಾಗ ಬೇಕಾಗಿತ್ತಾ ಅಂತ ಇಲ್ಲಿ ತರುಣ ಹೇಳ್ತಾರೆ. ಹೌದು ಕಣೋ, ಇದೆಲ್ಲ ಬೇಕಾಗಿತ್ತು, ಯಾಕೆಂದ್ರೆ ಇವ್ರು ತುಂಬಾ ಒಳ್ಳೆ ಜ್ಯೋತಿಷಿ ಅಂತ ಕೇಳಿದೀನಿ, ಅದಕ್ಕೋಸ್ಕರ ನನ್ನ ಮತ್ತೆ ಝಾನ್ಸಿ ಮೇಡಮ್ ಜೀವನದ ಬಗ್ಗೆ ತಿಳ್ಕೊಬೇಕು ಅಂತ ಕೇಳಕ್ ಬಂದಿದ್ದೀನಿ ಅಂತ ರಾಘು ಹೇಳ್ತಾರೆ. ನಿಂಗೆ ಎಲ್ಲ ಹೇಳಿದ್ರೆ ನನ್ ಮಾತ್ ಕೇಳ್ತೀಯಾ, ಏನಾದ್ರೂ ಮಾಡ್ಕೊ ಅಂತ ತರುಣ ಹೇಳ್ತಾರೆ. ಅದೇ ಸಮಯಕ್ಕೆ ಜ್ಯೋತಿಷಿ ಬರ್ತಾರೆ. ನಮ್ ವಿವಾಹ ಜೀವನದ ಬಗ್ಗೆ ತಿಳ್ಕೋಬೇಕಾಗಿತ್ತು ಗುರೂಜಿ ಅಂತ ಹೇಳಿ ಜಾತಕನ ಕೊಡ್ತಾರೆ ರಾಘು. ಯಾವ್ದೋ ಅನಿವಾರ್ಯ ಕಾರ್ಯಕ್ಕೆ ಕಾರಣಕ್ಕೆ ಮದ್ವೆ ಆದ್ವಿ. ಆದ್ರೆ ಈ ಮದ್ವೆ ನಮ್ಮ ಮನೆಯವ್ರಿಗೆ ಯಾರಿಗೂ ಇಷ್ಟ ಇಲ್ಲ. ಅದಕ್ಕೋಸ್ಕರ ನಮ್ಮಿಬ್ರಿಗೆ ಡಿವೋರ್ಸ್ ಕೊಡ್ಸಿ ನಮ್ಮನ್ನ ದೂರ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ. ಆದ್ರೆ ನನ್ನ ಹೆಂಡತಿಗೆ ನನ್ನನ್ನ ಬಿಟ್ಟು ಹೋಗೋದಕ್ಕೆ ಇಷ್ಟ ಇಲ್ಲ. ನನಗೂ ಅಷ್ಟೇ ನನ್ನ ಹೆಂಡತಿ ಜೊತೆನೆ ಬದುಕ್ಬೇಕು ಅಂತ ಆಸೆ. ಆದ್ರೆ ಮನೆಯವ್ರ ಮಾತನ್ನು ಮೀರಕ್ಕಾಗ್ತಿಲ್ಲ. ಅದಕ್ಕೋಸ್ಕರ ನಮ್ಮಿಬ್ರು ಜೀವನ ಮುಂದೇನಾಗುತ್ತೆ ಅಂತ ಇಲ್ಲಿ ರಾಘು ಕೇಳ್ತಾರೆ. ಆಮೇಲೆ ಗುರುಜಿ ಜಾತಕನ ನೋಡ್ತಾ ಇರ್ತಾರೆ. ನೀವಿಬ್ರು ಒಟ್ಟಿಗೆ ಬಾಳೋದು ಕಷ್ಟ. ಹೃದಯದ ರೇಖೆಗಳು ಹತ್ರ ಇದ್ರು ಜಾತಕದ ರೇಖೆಗಳು ದೂರದ ದಿಕ್ಕನ್ನ ತೋರಿಸ್ತಾ ಇದೆ. ಜಾತಕದ ಪ್ರಕಾರ ನಿಮ್ಮಿಬ್ರು ನಂಟು ದೂರ ಆದ್ರೂ ನೆನಪುಗಳು ನಿಮ್ಮನ್ನ ಕಾಡ ದೂರ ಆಗೋದು ದೈವ ಲಿಖಿತವೋ ಅಥವಾ ಈ ಜಾತಕ ಲಿಖಿತವೋ ಆ ಭಗವಂತಗೆ ಮಾತ್ರ ಗೊತ್ತು. ಸಂಬಂಧ ಉಳಿಸ್ಕೊಳಕ್ಕೆ ಎಷ್ಟೇ ಪ್ರಯತ್ನ ಕೂಡ ಪ್ರಯತ್ನ ಮಾಡಿದ್ರು ಕೂಡ ನೀವಿಬ್ರು ಡಿವೋರ್ಸ್ ಆಗಿ ದೂರ ಹಾಗೆ ಆಗ್ತೀರಾ ಅಂತ ಇಲ್ಲಿ ಗುರುಜಿ ಹೇಳ್ತೀರೆ. ರಾಘುಗಂತೂ ತುಂಬಾ ಶಾಕ್ ಆಗುತ್ತೆ, ಹಾಗೆ ಬೇಜಾರಾಗ್ತಾರೆ ರಾಘು. ಇಲ್ಲಿಗೆ ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಫನ್ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.